ಬೆಳಿಗ್ಗೆ ಬಸ್ ಬಂದ್, ಸಂಜೆ ಸಾರಿಗೆ ಮುಷ್ಕರ ವಾಪಸ್. ಹೈಕೋರ್ಟ್ ಚಾಟಿಗೆ ಬೆದರಿದ ಸಾರಿಗೆ ಸಂಘಟನೆಗಳು. ಬಸ್ ಬಂದ್ ವಾಪಸ್ ಪಡೆದ ಸಾರಿಗೆ ಯೂನಿಯನ್. ವಿವಿಧ ಬೇಡಿಕೆಗಳನ್ನ ಆಗ್ರಹಿಸಿ, ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಆಗ್ರಹಿಸಿ ಕರ್ನಾಟಕ ಸಾರಿಗೆ ನೌಕರರು ಬೆಳಗ್ಗೆ ಮುಷ್ಕರವನ್ನ ನಡೆಸಿದ್ರು. ಹೈಕೋರ್ಟ್ ಸೂಚನೆ ಇತ್ತು, ಸೂಚನೆ ಮೀರಿಯೂ ಕೂಡ ಮುಷ್ಕರವನ್ನ ನಡೆಸಿದ್ರು. ಇವತ್ತು ಹೈಕೋರ್ಟ್ನ ವಿಭಾಗೀಯ ಪೀಠ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ ನಂತರ ಮುಷ್ಕರವನ್ನ ವಾಪಸ್ ಪಡೆಯಲಾಯಿತು. ತಡೆಯಾಜ್ಞೆ ಮಧ್ಯೆಯೂ ಕೂಡ ಬಂದ್ಗೆ ಹೈಕೋರ್ಟ್ ಆಕ್ರೋಶ. ಬಂದ್ ಮಾಡಬಾರದು ಅಂತ ಆದೇಶ ಇದೆ, ಆದರೂ ಕೂಡ ಮುಷ್ಕರವನ್ನ ಮಾಡಿದ್ಯಾಕೆ ಅಂತ ಪ್ರಶ್ನೆ ಮಾಡ್ತು. ನಿಮ್ಮ ವಿರುದ್ಧ ನ್ಯಾಯಾಂಗ ನಿಂದನೆ ಕೇಸ್ ಹಾಕಬಹುದು, ನಿಮ್ಮ ಮುಷ್ಕರದಿಂದ ಜನರಿಗೆ ಸಮಸ್ಯೆ ಆಗಬಾರದು, ಎಸ್ಮಾ ಉಲ್ಲಂಘಿಸಿದವರನ್ನ ಸರ್ಕಾರ ಬಂಧಿಸಬಹುದು, ಆದೇಶ ಉಲ್ಲಂಘಿಸಿದವರನ್ನ ಬಂಧಿಸಿ ಅಂತ ಕೋರ್ಟ್ ಚಾಟಿ ಬೀಸ್ತು. ಆಗಸ್ಟ್ 7ರವರೆಗೆ ಸಾರಿಗೆ ಮುಷ್ಕರ ಮಾಡದಂತೆ ತಡೆಯಾಜ್ಞೆಯನ್ನ ನೀಡಿದೆ. ಹೈಕೋರ್ಟ್ ಚಾಟಿಗೆ ಬೆದರಿ ಬಸ್ ಬಂದ್ ವಾಪಸ್ ಪಡೆದ ಸಾರಿಗೆ ನೌಕರರು. ನಾಳೆ ಬಸ್ ಬಂದ್ ಇರೋದಿಲ್ಲ ಅಂತ ಕ್ರಿಯಾ ಸಮಿತಿ ಕೂಡ ಸ್ಪಷ್ಟನೆಯನ್ನ ನೀಡಿದೆ. ಇವತ್ತು ಬೆಳಿಗ್ಗೆಯಿಂದ ಸಾರಿಗೆ ನೌಕರರು ಬಸ್ ಬಂದ್ ಮಾಡಿ ಮುಷ್ಕರವನ್ನ ನಡೆಸಿದ್ರು. ಬೆಂಗಳೂರು, ಗದಗ, ಬೆಳಗಾವಿ, ರಾಮನಗರ, ಬೀದರ್, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಧಾರವಾಡ ಜನ ಬಹಳ ಸಂಕಷ್ಟವನ್ನ ಎದುರಿಸಿದ್ರು. ಬಸ್ ಇಲ್ಲದೆ ಪರದಾಡಿದ್ರು. ತಡೆಯಾಜ್ಞೆ ಇತ್ತು, ತಡೆಯಾಜ್ಞೆಯ ಮಧ್ಯೆಯೂ ಕೂಡ ಬಸ್ ಬಂದ್ ಮಾಡಲಾಗಿತ್ತು. ಈ ಬಂದ್ಗೆ ಹೈಕೋರ್ಟ್ ಆಕ್ರೋಶವನ್ನ ವ್ಯಕ್ತಪಡಿಸಿತು. ಬಂದ್ ಮಾಡದಂತೆ ಆದೇಶ ಇದೆ, ಆದರೂ ಕೂಡ ಮುಷ್ಕರವನ್ನ ಮಾಡಿದ್ಯಾಕೆ ಅಂತ ಹೈಕೋರ್ಟ್ ವಿಭಾಗೀಯ ಪೀಠ ಪ್ರಶ್ನೆ ಮಾಡ್ತು. ಅಷ್ಟೇ ಅಲ್ಲ, ನಿಮ್ಮ ವಿರುದ್ಧ ನ್ಯಾಯಾಂಗ ನಿಂದನೆ ಕೇಸ್ ಹಾಕಬಹುದು ಅಂತಲೂ ಕೂಡ ಎಚ್ಚರಿಸ್ತು. ನಿಮ್ಮ ಮುಷ್ಕರದಿಂದ ಜನರಿಗೆ ಸಮಸ್ಯೆ ಆಗಬಾರದು, ಆ ರೀತಿ ಮುಷ್ಕರ ಮಾಡಿಕೊಳ್ಳಿ. ಎಸ್ಮಾ ಉಲ್ಲಂಘಿಸಿದವರನ್ನ ಸರ್ಕಾರ ಬಂಧಿಸಬಹುದು, ಆದೇಶ ಉಲ್ಲಂಘಿಸಿದವರನ್ನ ಬಂಧಿಸಿ ಅಂತಲೂ ಕೂಡ ಕೋರ್ಟ್ ಹೇಳ್ತು. ಇದೆಲ್ಲದಕ್ಕೂ ಬೆದರಿದಂತಹ ಸಾರಿಗೆ ಯೂನಿಯನ್ ಮುಷ್ಕರವನ್ನ ವಾಪಸ್ ಪಡೀತು. ಕರ್ನಾಟಕ ಹೈಕೋರ್ಟ್ ಖಡಕ್ ಎಚ್ಚರಿಕೆ ನೀಡಿದ ಬೆನ್ನಲ್ಲೇ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಮುಷ್ಕರವನ್ನ ವಾಪಸ್ ಪಡೆಯಿತು.
ಇದು Asianet news network ಪ್ರಸ್ತುತಿ.